Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮನ್ನು ನಡೆಸು. ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಕರ್ತನೇ ಕಾಪಾಡು. ಪ್ರಿಯರೇ, ಈಗಾಗಲೇ ತಮ್ನೈಲ್ ನೋಡಿ ನಿಮಗೆ ಗೊತ್ತಾಗಿರಬಹುದು, ಸೈತಾನನ ಭಯ ಹೆಚ್ಚು ಹೆಚ್ಚು ಜನರಲ್ಲಿ ಆವರಿಸಿದೆ. ಹೆಚ್ಚು ಜನರು ಯಾವಾಗಲೂ ಭಯ ಪಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ದೆವ್ವ ಇದೆ, ನಮ್ಮ ಸುತ್ತಲೂ ದೆವ್ವ ಇದೆ ಅಂತ ಯಾವಾಗಲೂ ಹೆದರ್ತಾ ಇರ್ತಾರೆ. ಆ ದುರಾತ್ಮ ಶಕ್ತಿಗಳಿಗೆ ಹೆಚ್ಚು ಭಯ ಪಡ್ತಾರೆ. ಕೆಲವರಿಗೆ ಆ ದುರಾತ್ಮಗಳ ಇರುವಿಕೆಯ ಅನುಭವವೂ ಸಹ ಆಗಿರುತ್ತೆ. ಈ ರೀತಿಯ ಭಯದಿಂದಾಗಿ ಕೆಲವರು ತಮ್ಮ ಜೀವನದಲ್ಲಿ ನೆಮ್ಮದಿಯನ್ನೇ ಕಳೆದುಕೊಂಡಿರ್ತೀರಿ. ಆ ದುರಾತ್ಮಗಳಿಂದ ಹೇಳಿಕೊಳ್ಳಲಾಗದಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಇಂದು ನೀವೆಲ್ಲರೂ ಜೀವಿಸ್ತಿದ್ದೀರಿ. ಆದರೆ ಆದರೆ ನಾನು ಹೇಳೋದೇನಪ್ಪ ಅಂತಂದ್ರೆ, ಕ್ರೈಸ್ತರಾದ ನಮಗೆ ಇದರ ಭಯವಿಲ್ಲ. ಇಂದು ದೇವರು ನಿಮಗೆ ನೀಡುತ್ತಿರುವ ಅಭಯ ಇದೆ. ಹೆದರಬೇಡಿರಿ, ಕೇಳಿರಿ. ದೇವರನ್ನು, ದೇವರ ಜೀವವುಳ್ಳ ವಾಕ್ಯವನ್ನು ನಂಬಿ ಬದುಕುತ್ತಿರುವ ನಮ್ಮನ್ನು ಸೈತಾನನು ತಾಕಲು ಆಗುವುದಿಲ್ಲ. ಇದು ಸತ್ಯ. ಪ್ರಿಯರೇ, ಯಾರೆಲ್ಲ ನೀವು ಈ ದುರಾತ್ಮನ ಶಕ್ತಿಗಳಿಗೆ ಹೆದರ್ತಾ ಇದ್ದೀರಾ, ನಿಮ್ಮ ಭಯವೇ ಸೈತಾನನ ಬಂಡವಾಳ. ಇಲ್ಲಿ ಗಮನಿಸಿ, ದೇವರನ್ನು ನಂಬ್ತೀರಿ, ಪ್ರಾರ್ಥನೆ ಮಾಡ್ತೀರಿ, ಬೈಬಲ್ ಓದ್ತೀರಿ, ಆದರೆ ದೇವರ ಮೇಲಿನ ನಂಬಿಕೆಗಿಂತ ದೆವ್ವದ ಮೇಲಿನ ಭಯವೇ ಜಾಸ್ತಿ ನಿಮಗೆ. ಅದಕ್ಕೆ ಆ ಭಯದಿಂದಾಗಿ ಜೀವನದಲ್ಲಿ ನೆಮ್ಮದಿ ಇಲ್ಲದೆ ಸೋತಿದ್ದೀರಿ. ಕರ್ತನಲ್ಲಿ ಪ್ರಿಯರೇ, ಹೆದರಬೇಡಿರಿ.
ಈ ಸೈತಾನನ ಕಾಟಕ್ಕೆ, ಈ ದುರಾತ್ಮಗಳ ಕಾಟಕ್ಕೆ ದೇವರು ನಮಗೆ ವಾಕ್ಯಗಳ ಮೂಲಕ ಪರಿಹಾರವನ್ನು ಬೈಬಲ್ನಲ್ಲಿಯೇ ಕೊಟ್ಟಿದ್ದಾರೆ. ಅಂಥ ವಾಕ್ಯಗಳನ್ನು ಧ್ಯಾನಿಸಿರಿ, ಅದನ್ನು ದೃಢವಾಗಿ ಹೃದಯಪೂರ್ವಕವಾಗಿ ನಂಬ್ರಿ. ವಾಕ್ಯಗಳ ಮೂಲಕ ಸೈತಾನನನ್ನ ಎದುರಿಸಿರಿ. ದುಷ್ಟ ಸೈತಾನನ ಬಲವನ್ನು ಯೇಸುವಿನ ನಾಮದಲ್ಲಿ ತುಳಿಯಿರಿ. ಯಾಕೆಂದ್ರೆ ದುಷ್ಟ ಸೈತಾನನ ಬಲವನ್ನು ತುಳಿಯುವ ಅಧಿಕಾರ ದೇವರು ನಮಗೆ ಕೊಟ್ಟಿದ್ದಾರೆ. ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನೂ ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ. ನೋಡಿ, ಯೇಸುಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದೂ ನಿಮಗೆ ಕೇಡು ಮಾಡುವುದೇ ಇಲ್ಲ ಅಂತ. ಈ ವಾಕ್ಯವನ್ನ ನಾವು ದೃಢವಾಗಿ ನಂಬಿ ಅದನ್ನ ಬಾಯಿಂದ ಅರಿಕೆ ಮಾಡುವವರಾಗಿರಬೇಕು. ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೆಯ ವಚನದಲ್ಲಿ, ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂದು ಬರೆಯಲ್ಪಟ್ಟಿದೆ. ಹೇಗೆ ಸೈತಾನನನ್ನ ನಾವು ಎದುರಿಸೋದು? ವಾಕ್ಯಗಳ ಮೂಲಕ ನಾವು ಸೈತಾನನನ್ನ ಎದುರಿಸಬಹುದು. ವಾಕ್ಯಗಳ ಮೂಲಕ ನಾವು ಸೈತಾನನನ್ನ ಎದುರಿಸಬಹುದು. ದೇವರು ನಮಗೆ ದಯಪಾಲಿಸಿರುವ ಅಭಯ ವಾಕ್ಯಗಳನ್ನು ನಾವು ಹೃದಯಪೂರ್ವಕವಾಗಿ ನಂಬಬೇಕು ಮತ್ತು ಅದನ್ನು ಬಾಯಿಂದ ಅರಿಕೆ ಮಾಡಬೇಕು. ನಿಮಗೆ ಭಯ ಆದಾಗ ನೀವು ಹೀಗೆ ಹೇಳಿ ಅಥವಾ ಹೀಗೆ ಆ ಸೈತಾನನನ್ನ ಎದುರಿಸಿರಿ: ನಾನು ಯೇಸು ಸ್ವಾಮಿಯನ್ನು ನಂಬಿದ್ದೇನೆ, ನಾನು ಆತನ ಮಗಳು, ನಾನು ಆತನ ಮಗನು, ಆತನು ನನ್ನಲ್ಲಿ ಇದ್ದಾರೆ, ಆತನು ನನ್ನಲ್ಲಿ ಜೀವಿಸುತ್ತಿದ್ದಾರೆ. ಈ ದೇಹ ಆತನದು, ಈ ಮನೆ ಆತನದು, ಆತನು ನನ್ನಲ್ಲಿರುವಾಗ ನೀನು ನನ್ನನ್ನು ಮುಟ್ಟಲಾರಿ. ಯೇಸುವಿನ ಮುಂದೆ ನೀನು ಏನೂ ಅಲ್ಲ. ಯೇಸುವನ್ನು ಗೆಲ್ಲುವ ಶಕ್ತಿ ನಿನಗಿಲ್ಲ.
ಈ ಯುದ್ಧ ಯೇಸುವಿನದು. ಆತನೇ ನನ್ನ ಪರವಾಗಿ ನನಗಾಗಿ ಯುದ್ಧ ಮಾಡುತ್ತಾನೆ. ನನ್ನನ್ನು ಆತನೇ ರಕ್ಷಿಸ್ತಾರೆ ಮತ್ತು ನಿನ್ನನ್ನು ತುಳಿಯೋ ಅಧಿಕಾರ ಯೇಸು ಸ್ವಾಮಿ ನನಗೆ ಕೊಟ್ಟಿದ್ದಾರೆ. ಯೇಸು ಸ್ವಾಮಿಯ ಹೆಸರಿನಲ್ಲಿ ಈ ಜಾಗವನ್ನು ಬಿಟ್ಟು ಹೋಗು ಅಂತ ನಾವು ಆ ಸೈತಾನನಿಗೆ ಎದುರಿಸಬೇಕಾಗತ್ತೆ. ವಾಕ್ಯಗಳ ಮೂಲಕ ಸೈತಾನನನ್ನು ನಾವು ಎದುರಿಸಬೇಕಾಗತ್ತೆ. ಈ ದೇಹ ಆತನದು, ಈ ಮನೆ ಆತನದು, ಆತನು ನನ್ನಲ್ಲಿ ಜೀವಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ದೃಢವಾಗಿ ನಂಬಿ ಹೇಳ್ಬೇಕು. ಯಾವಾಗ ನಾವು ದೃಢವಾಗಿ ನಂಬುತ್ತೀವಿ ಆಗ ಆತನು ನಮ್ಮ ಹೃದಯಗಳಲ್ಲಿ ವಾಸ ಮಾಡುತ್ತಾರೆ, ಇದು ಖಚಿತ. ಯಾವಾಗ ನಾವು ಹೃದಯಪೂರ್ವಕವಾಗಿ ನಂಬ್ತೀವಿ ಆಗ ಆತನು ನಮ್ಮ ಮನೆಗಳಲ್ಲಿ ನಮ್ಮ ಜೊತೆಯಲ್ಲಿರ್ತಾರೆ, ಇದು ಖಚಿತ. ಹಾಗಾಗಿ ನಾವು ಎಷ್ಟು ದೃಢವಾಗಿ ನಂಬಿ ಈ ವಾಕ್ಯಗಳನ್ನು ಅರಿಕೆ ಮಾಡ್ತೀವಿ ಅಷ್ಟು ಸೈತಾನ ನಮ್ಮಿಂದ ದೂರ ಓಡಿ ಹೋಗ್ತಾನೆ, ಇದು ಸತ್ಯ. ಈ ವಾಕ್ಯಗಳನ್ನು ಹೃದಯಪೂರ್ವಕವಾಗಿ ನಂಬಿ ಬಾಯಿಂದ ಅರಿಕೆ ಮಾಡಿಕೊಂಡು ತಂದೆಯಾದ ದೇವರಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ: ಸರ್ವ ಸೃಷ್ಟಿಕರ್ತನೇ ಯೇಸುವೆ, ದಾವೀದ ಕುಮಾರನೇ ಯೇಸುವೆ, ಮರಣವನ್ನು ಜಯಿಸಿದ ಯೇಸುವೆ, ಸೈತಾನನ ತಲೆಯನ್ನು ಜಜ್ಜಿದ ಯೇಸುವೆ, ನನ್ನ ಸಹಾಯಕ್ಕೆ ಬಾ. ಈ ದುಷ್ಟ ಸೈತಾನನಿಂದ ನನಗೆ ಬಿಡುಗಡೆ ಕೊಡು ಸ್ವಾಮಿ. ನಿನ್ನ ದಹಿಸುವ ಅಗ್ನಿಯನ್ನು ಈ ದುರಾತ್ಮದ ಮೇಲೆ ಸುರಿಸು ಸ್ವಾಮಿ. ಈ ಬಂಧನದಿಂದ, ಈ ಕತ್ತಲೆಯೊಳಗಿಂದ ನನ್ನನ್ನು ಬಿಡಿಸು ಸ್ವಾಮಿ. ನಿನ್ನನ್ನೇ ನಂಬಿದ್ದೇನೆ ಕರ್ತನೆ, ಕರುಣಿಸು. ಈ ಹೃದಯ ನಿನಗಾಗಿ ಇದೆ, ಈ ದೇಹ ನಿನ್ನದು, ಈ ಜಾಗ ನಿನ್ನದು, ದಯಮಾಡಿ ನನ್ನನ್ನು ರಕ್ಷಿಸು ಅಂತ ಹೃದಯಪೂರ್ವಕವಾಗಿ ನಂಬಿ ಪ್ರಾರ್ಥನೆ ಮಾಡಿದಾಗ ಖಂಡಿತ ತಂದೆಯಾದ ದೇವರು ನಮ್ಮ ಸಹಾಯಕ್ಕೆ ಬಂದೇ ಬರುತ್ತಾರೆ. ನಿಮಗಿರುವಂತಹ ಎಲ್ಲ ಭಯ ಆತಂಕದಿಂದ ಬಿಡುಗಡೆ ನಿಮಗೆ ಸಿಕ್ಕೇ ಸಿಕ್ಕುತ್ತದೆ. ಕತ್ತಲೆ ತುಂಬಿರುವಂತಹ ನಿಮ್ಮ ಬಾಳಿನಲ್ಲಿ ದೇವರಿಂದ ಬೆಳಕು ಹರಿದು ಬರುತ್ತದೆ. ಹೆದರಬೇಡಿರಿ. ಆತನನ್ನು ನೀವು ವಾಕ್ಯಗಳ ಮುಖಾಂತರ ಎದುರಿಸಿರಿ. ದುಷ್ಟ ಸೈತಾನನನ್ನ ನೀವು ವಾಕ್ಯಗಳ ಮೂಲಕ ಎದುರಿಸಿರಿ. ಯಾಕಂದ್ರೆ ಯೇಸುವಿನ ಮುಂದೆ ಯಾವ ದುಷ್ಟ ಸೈತಾನನು ಸಹಿತ ನಿಲ್ಲುವುದಿಲ್ಲ. ಉದಾಹರಣೆಗೆ ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರ ಮಗನೇ, ನಮ್ಮ ಗೊಡವೆ ನಿನಗೇಕೆ? ಕಾಲ ಬರುವುದಕ್ಕಿಂತ ಮುಂಚೆ ನಮ್ಮನ್ನು ಕಾಡುವುದಕ್ಕೆ ಇಲ್ಲಿಗೆ ಬಂದೀಯಾ ಎಂದು ಕೂಗಿದರು. ಇದು ಯೇಸುಸ್ವಾಮಿಯನ್ನು ಕಂಡಾಕ್ಷಣ ಒಬ್ಬಾತನ ಮೇಲಿದ್ದಂತಹ ದೆವ್ವ ಕೂಗಿರುವಂಥದ್ದು, ದೇವರ ಮಗನೇ, ನಮ್ಮ ಗೊಡವೆ ನಿನಗೇಕೆ? ಕಾಲ ಬರುವುದಕ್ಕಿಂತ ಮುಂಚೆ ನಮ್ಮನ್ನು ಕಾಡುವುದಕ್ಕೆ ಬಂದೆಯಾ ಅಂತ. ಆಗ ಯೇಸು ಸ್ವಾಮಿ ಅಲ್ಲಿರುವಂತಹ ಹಂದಿಗಳ ಗುಂಪಿಗೆ ಹೋಗೋದಿಕ್ಕೆ ಆ ದೆವ್ವಗಳಿಗೆ ಅಪ್ಪಣೆ ಕೊಡ್ತಾರೆ. ದೆವ್ವಗಳು ಖಂಡಿತ ಯೇಸುವಿನ ಮುಂದೆ ನಿಲ್ಲುವುದಿಲ್ಲ. ದಯಮಾಡಿ ದೆವ್ವಗಳಿಗೆ ಹೆದರಬೇಡಿರಿ. ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರ್ರಿ, ಆತನನ್ನು ಪ್ರೀತಿಸ್ರಿ, ಆತನನ್ನು ನಿಮ್ಮ ಹೃದಯದೊಳಗೆ ಅಂಗೀಕರಿಸ್ರಿ. ಮತ್ತೆ ನಿಮ್ಮನ್ನು ಕಾಡುತ್ತಿರುವ ದುರಾತ್ಮಗಳಿಗೆ ಯೇಸುವಿನ ಹೆಸರಿನಲ್ಲಿ ಎಚ್ಚರಿಕೆ ಕೊಡ್ರಿ. ನಂಬಿ ಪ್ರಾರ್ಥನೆ ಮಾಡ್ರಿ, ಖಂಡಿತ ಒಳ್ಳೇದಾಗುತ್ತೆ. ಯಾಕಂದ್ರೆ ಇವಾಗ ಉದಾಹರಣೆಗೆ ನಾನು ಹೇಳ್ತೀನಿ, ನಿಮ್ಮ ಮನೆಗಳಲ್ಲಿ ಅಥವಾ ಜಿರಳೆಗಳು ಏನೋ ಒಂದಿರುತ್ತೆ. ಆ ಜಿರಳೆಗಳು ಹೋಗ್ಬೇಕು ಅನ್ನೋದಕ್ಕೋಸ್ಕರ ಒಂದು ಔಷಧಿ ತಂದು ಇಡ್ತೀರಾ, ನಂಬಿಕೆಯಿಂದ ಇಡ್ತೀರಾ ತಾನೇ? ಹ್ಞೂ, ಇನ್ನು ಔಷಧಿ ಇಟ್ಟಿದ್ದೀನಿ, ಇನ್ನು ನೋಡು ಜಿರಳೆಗಳು ಒಂದಿರೋದಿಲ್ಲ ಮನೆಯಲ್ಲಿ. ಅದೇ ರೀತಿ ಜಿರಳೆಯ ಔಷಧಿ ನಿಮ್ಮ ಕಣ್ಣಿಗೆ ಕಾಣುತ್ತೆ, ನಂಬ್ತೀರಾ. ಆದರೆ ಪ್ರಾರ್ಥನೆ ವಿಚಾರದಲ್ಲಿ ಕಾಣದೆ ನಂಬುವವನು ಧನ್ಯನು. ಯೇಸುಸ್ವಾಮಿ ಹೇಳಿದರೆ, ನನ್ನ ವಿಷಯದಲ್ಲಿ ಅನುಮಾನ ಪಡದೇ ಇರುವವನೇ ಧನ್ಯನು ಅಂತ. ಹಾಗಾಗಿ ನಾವು ಪ್ರಾರ್ಥನೆ ಮಾಡಿದಾಗ ನಮ್ಮ ಈ ಕತ್ತಲೆಯಿಂದ ನಮಗೆ ಖಂಡಿತ ಬಿಡುಗಡೆ ಆಗುತ್ತೆ, ಯೇಸುಸ್ವಾಮಿ ಖಂಡಿತ ನಮ್ಮನ್ನು ಬಿಡಿಸ್ತಾರೆ ಅನ್ನುವಂಥದ್ದನ್ನು ಹೃದಯಪೂರ್ವಕವಾಗಿ ನಂಬಿ ನೀವು ಪ್ರಾರ್ಥನೆ ಮಾಡಿದಾಗ ದೇವರು ಖಂಡಿತ ಅದ್ಭುತ ಮಾಡ್ತಾರೆ. ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿರಬಹುದು, ಯಾವುದೇ ಪರಿಸ್ಥಿತಿಯಲ್ಲಿರ್ಬೋದು, ಅದು ಯಾವುದೇ ಗಳಿಗೆ ಆಗಿರಬಹುದು, ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮೆಲ್ಲರ ಜೀವಿತದಲ್ಲಿ ನೀವು ನಂಬಿ ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತ ದೇವರು ಅದ್ಭುತವನ್ನು ಮಾಡೇ ಮಾಡುತ್ತಾರೆ. ತಂದೆಯಾದ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆತನ ಕೃಪೆ ಸದಾ ನಿಮ್ಮೆಲ್ಲರೊಂದಿಗಿರಲಿ. ಎಲ್ಲ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ತಂದೆಯಾದ ದೇವರಿಗೆ ಸಲ್ಲಲಿ. ಆಮೇನ್.